ಹುಬ್ಳಿ ಒಳಗ ಪ್ರೈಮ್ ಲೊಕೇಶನ್ ಒಂದು ಪ್ಲಾಟ್ ತಗೋಬೇಕಂತ ಮಾಡೀನೋಪ.
ಈ ತುಟ್ಟಿ ಕಾಲದಾಗ ಪ್ರೈಮ್ ಲೊಕೇಶನ್ನಾಗ ಕಮ್ಮಿ ರೇಟಿಗೆ ಪ್ಲಾಟ್ ನಮಗೆಲ್ಲಿ ಸಿಗ್ತದೆ?
ನಿಮ್ಗೂ ಇದ ಕ್ವಶನ್ ಇರ್ಬೇಕಲ್ರಿ. ಈಗ ಹುಬ್ಳಿ ಒಳಗ ಪ್ಲಾಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು is very budget friendly. Come, I will explain. ಎಲ್ಲಾರ್ಗೂ ಒಂದ್ ಒಳ್ಳೆ ಮನಿ ಕಟ್ಟಿಸ್ಬೇಕಂತ ಆಸೆ ಇರ್ತದ. ಚಿಂತೆ ಯಾಕೆ ಮಾಡ್ತೀರಿ? ಈ ಪ್ರಾಬ್ಲಮ್ಗ ನಮ್ ಸ್ಕೈಟೌನ್ ಗ್ರೂಪ್ ದವರು ಒಂದ್ ಒಳ್ಳೆ ಪ್ಲಾನ್ ತಂದಾರ್ರಿ. Gamanagatti K H B attach ಒಂದ್ ಹೊಸ ರೆಸಿಡೆನ್ಶಿಯಲ್ ಲೇಔಟ್ ಲಾಂಚ್ ಮಾಡ್ಯಾರ್ರಿ.
ಈ ಪ್ರಾಜೆಕ್ಟ್ಗೆ ಇ ಎಂ ಐ ಫೆಸಿಲಿಟೀಸ್ನು ಕೊಡತ್ತಾರ ನೋಡು.
ಎಷ್ಟದ ಇ ಎಮ್ ಐ?
ಬರೀ ಐದ್ ಸಾವಿರ ರೂಪಾಯಿ E M I per month ತುಂಬ್ರಿ with zero percent interest. ಇಲ್ಲಿ thirty forty, thirty fifty corner plot, east, west and north facings available ಅವರಿ. Concrete roads, underground electricity, water and drainage connections, children play area, ಎಲ್ಲ ಮಾಡರ್ನ್ ಅಮ್ಯುನಿಟೀಸ್ ನಿಮಗ ಈ ಲೇಔಟ್ ಒಳಗ್ ಸಿಗ್ತಾವ್ರಿ.
ನಾ ಬರ್ತೀನಪ್ಪ, ಮತ್ ಲೇಟ್ ಆಗ್ತೈತಿ.
ಯಾಕೆ ಇಷ್ಟು ಜನ ಎಲ್ಲಿ ಹೊಂಟಿ?
ಆಫರ್ ಬೆಸ್ಟ್ ಐತಪ್ಪ, ಪ್ಲಾಟ್ ಬುಕ್ ಮಾಡಕ್ ಹೊಂಟೇನಿ, ಸ್ಕೈ ಟೌನ್ ರಿಚ್ಮಂಡ್ ಪಾರ್ಕ್.
ತಡಿ, ನಾನು ಬಂದೆ ಪ್ಲಾಟ್ ಬುಕ್ ಮಾಡ್ಲಿಕ್ಕೆ.
ಇವ್ರಂತ್ರು ಬುಕ್ ಮಾಡಿದ್ರ, ನೀವ್ ಯಾಕೆ ವೇಟ್ ಮಾಡ್ತೀರಿ? ಈಗ ಕಾಲ್ ಮಾಡ್ರಿ.